ನಿಧಿ, ಏನೇ ಅದು? ದಿಲೀಪು. ಏನು ದಿಲೀಪು? ಅದು ದಿಲೀಪ್ದು ಸಂಜೆ ಬರ್ತ್ಡೇ ಪಾರ್ಟಿ ಇದೆ, ಅದಕ್ಕೆ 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 ಶಾಪಿಂಗ್ ಹೋಗೋಣ ಬಾ ಅಂತ ಕರಿತಿದ್ದಾನೆ. ಆಮೇಲೆ ನೀನೇನಂದೆ? ಅದಕ್ಕೆ ಹೋಗ್ತೀನಿ ಕಣೆ. ನಿನ್ನನ್ನು ಶಾಪಿಂಗ್ ಕರ್ಕೊಂಡೋಗಿ ಅವನು ಯಾರೇ? ಫ್ರೆಂಡ್ ತಾನೇ. ನಾವು ಫ್ರೆಂಡ್ ಥರ ಇದ್ದೀವಿ, ನೀನೇ ಏನೇನೋ ಅನ್ಕೋತೀಯ. ಏನು ಅನ್ಕೋತೀನಿ? ಅದೆಲ್ಲ ಏನು ಬೇಡ, ಯಾವ ಶಾಪಿಂಗ್ ಬರಲ್ಲ ಏನು ಬರಲ್ಲ ಅಂತ ಹೇಳ್ಬಿಡು ಪ್ಲೀಸ್ ಕಣೆ. ಅವ್ನು ನನಗೋಸ್ಕರನೇ ಕರಿತಿದ್ದಾನೆ ಶಾಪಿಂಗ್ ಮಾಡ್ಸೋಕ್ಕೆ. ನೀನು ಬಾ ಬೇಕಾದ್ರೆ. ನೀನು ಹೇಳ್ದ ನಿನ್ನ ಫ್ರೆಂಡ್ನು ಕರ್ಕೊಂಬಾ ಅಂತ. ನಿನಗೂ ಏನು ಬೇಕೋ ಎಲ್ಲನೂ ತಗೋ, ನಾನು ಏನು ಬೇಕೋ ಎಲ್ಲನೂ ತಗೋತೀನಿ. ಏನು ಗೊತ್ತೇನೆ, ಅವನು ಐಫೋನ್ ಕೊಡಿಸ್ತೀನಿ ಅಂತ ಹೇಳಿದನ್ ಕಣೆ. ಏನು ಐಫೋನಾ? ನಿಂಗೇನಾದ್ರೂ ತಲೆ ಕೆಟ್ಟಿದ್ದೇನೆ? ಬರೀ ಫ್ರೆಂಡ್ ಅನ್ಕೊಂಡು ಐಫೋನ್ ಕೊಡಿಸ್ತಾರೆ ಯಾರಾದರೂ? ಅವನು ಏನೇನೋ ಅನ್ಕೊಂಡಿರ್ಬೇಕು. ಸುಮ್ಮನೆ ಇದ್ಬಿಡು ನೀನು. ಇದು ಯಾಕೋ ಸರಿ ಕಾಣಿಸ್ತಿಲ್ಲ. ಅವ್ನು ನಿನ್ನ ಲವ್ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ. ಸುಮ್ಮನೆ ಇಷ್ಟೆಲ್ಲ ಕೊಡ್ಸಕ್ಕಾಗುತ್ತಾ? ಇಲ್ಲ ಕಣೆ. ಏನಿಲ್ಲ, ಅವ್ನು ನಿನ್ನ ಲವ್ ಮಾಡ್ತಿದ್ದಾನೆ, ನೀನು ಮಾಡ್ತಿದ್ದಾಳೆ ಅಂತ ಅನ್ಕೊಂಡಿರ್ಬೇಕು, ಅದಕ್ಕೆ ಇಷ್ಟೆಲ್ಲ ಕೊಡ್ತಿದ್ದಾನೆ. ನೀನು ಸುತ್ತೀಯಲ್ಲ ಅವನ ಜೊತೆ. ಅಯ್ಯೋ ಇಲ್ಲ, ಅವನಿಗೆ ನಾನು ಕ್ಲಿಯರಾಗಿ ಹೇಳಿದ್ದೀನಿ ನಾವಿಬ್ರು ಫ್ರೆಂಡ್ಸ್ ಅಷ್ಟೇ ಅಂತ. ಅದು ಬೆಸ್ಟ್ ಫ್ರೆಂಡ್ ಅಂತ ಕೊಡಿಸ್ತಿದ್ದಾನೆ ಅಷ್ಟೇ. ಸುಮ್ಮನೆ ಇರು, ಅವ್ನು ಏನೋ ಅನ್ಕೊಂಡಿದ್ದಾನೆ ನಿನ್ಗೆ ಅರ್ಥ ಆಗ್ತಿಲ್ಲ ಅಷ್ಟೇ. ಪ್ಲೀಸ್ ಕಣೆ, ಇವತ್ತೊಂದಿನ ಸಂಜೆ ಪಾರ್ಟಿ ಇದೆಯಂತೆ, ಅದಕ್ಕೆ ಹೋಗೋಣ, ಶಾಪಿಂಗ್ ಮಾಡಿಸ್ತಾನಂತೆ, ಹೋಗ್ಬರ್ತೀನಿ. ನೀನು ಬಾ ಬೇಕಾದ್ರೆ. ಇಲ್ಲಮ್ಮ, ನಾನಂತೂ ಬರಲ್ಲ, ನೀನು ಹೋಗ್ಬೇಡ. ಅಜಯ್ಗೆ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೋತಾನೆ ಹೇಳು? ಏನು ಬೇಜಾರು ಮಾಡ್ಕೋತಾನೆ? ಅವ್ನು ಏನು ಕೊಡ್ಸಲ್ಲ, 100 ರೂಪಾಯಿ ಚಾಕ್ಲೇಟ್ ತಂದು ಇಟ್ಕೊಬರ್ತಾನೆ ಅಷ್ಟೇ. ಇವ್ನು ನೋಡು ಎಷ್ಟೊಂದೆಲ್ಲ ಕೊಡಿಸ್ತಾನೆ. ಏಯ್, ಇದು ಯಾಕೋ ಸರಿ ಬರ್ತಿಲ್ಲ, ಅವ್ನು ಸಾಹಸ ಬಿಟ್ಬಿಡು. ಸುಮ್ಮನೆ ಯಾಕೆ ಕೊಡಿಸ್ತಾನೆ? ನಿನ್ನ ಲವರ್ ಅಂತಾನೆ ಅನ್ಕೊಂಡಿರ್ಬೇಕು. ನೀನು ಅವನಿಗೆ ಕ್ಲಿಯರಾಗಿ ಹೇಳ್ಬಿಡು. ಹೇಳಿದ್ಯೋ ಇಲ್ವೋ ಅವ್ನಿಗೆ ಲವರ್ ಇದ್ದಾನೆ ಅಂತ? ಹೇಳಿದ್ದೆ ತಾನೇ? ಅದು ಹೇಳಿಲ್ಲ. ಯಾಕೆ ಹೇಳಿಲ್ಲ? ಓ, ಅದಕ್ಕೆ ಅನ್ಸುತ್ತೆ ಅವ್ನು ನಿನ್ ಜೊತೆ ಸುತ್ತಾಡ್ತಿರೋದು. ಲವರ್ ಇದ್ದಾನೆ ಅಂತ ಹೇಳಿದ್ರೆ ಬರ್ತಿದ್ನಾ? ಹೇಳಿ ನೋಡು, ಅವಾಗ್ಲಿದ್ದೆಲ್ಲ ಮಾಡ್ತಾನೆ ಇಲ್ವಾ ಅಂತ ಗೊತ್ತಾಗುತ್ತೆ. ಯೋ ಬಿಡು, ಆಯ್ತು, ನಾನು ನೋಡ್ತಿದ್ದೀನಿ, ಹೋಗು. ನನ್ನೇನು ಕೇಳ್ತಿದ್ಯಾ? ಅದು ಅಜಯ್ಗೇನು ಹೇಳ್ಬೇಡ. ನೋಡು ಭೂಮಿ, this is too much. ನೀನು ಯಾಕೋ ಸರಿ ದಾರಿಲಿ ಹೋಗ್ತಿಲ್ಲ. ಲವರ್ ಇದ್ರು ಇನ್ನೊಂದು ಹುಡುಗನ ಜೊತೆ ಏನಕ್ಕೆ ಸುತ್ತೀಯಾ ಶಾಪಿಂಗು ಅದು ಇದು ಅಂತ? ಯಾಕೆ ಬೇಕದೆಲ್ಲ? ಅಜಯ್ ಜೊತೆ ಹೋಗ್ಬೋದಲ್ವಾ? ಅಯ್ಯೋ, ನೀನು ಗೊತ್ತಾಗಲ್ಲ ನಿಧಿ. ಏನು ಗೊತ್ತಾಗಲ್ಲ? ನೀನು ಹೋದ್ರೆ ನಾನು ಅಜಯ್ಗೆ ಹೇಳ್ತೀನಿ ಅಷ್ಟೇ. ಪ್ಲೀಸ್ ಕಣೆ, ಒಂದ್ಸಲ ಶಾಪಿಂಗ್ ಮುಗಿಸ್ಕೊಂಡ್ಬಿಟ್ಟು ನೈಟ್ ಪಾರ್ಟಿಗೆ ಹೋಗ್ತೀನಿ, ಅವ್ನು ಬರ್ತಡೇ ಅಂತೆ. ಆಮೇಲೆ ನಾನು ಫ್ರೆಂಡ್ಶಿಪ್ ಕಟ್. ಇಷ್ಟೆಲ್ಲ ಮಾಡ್ಬಿಟ್ಟು ನಿನ್ ಫ್ರೆಂಡ್ಶಿಪ್ ಕಟ್ ಮಾಡ್ಕೊಂಡ್ಬಿಡ್ತಾನಾ? ಇಷ್ಟೆಲ್ಲ ದುಡ್ಡು ಸುರಿದಿದ್ದಾನೆ ನಿನಗೆ. ಇದೆಲ್ಲ ಬರೀ ಫ್ರೆಂಡ್ಶಿಪ್ಗೆ ಅಂತ ಅನ್ನಿಸ್ತಿಲ್ಲ ನನಗೆ. ನಿನ್ನ ಬಗ್ಗೆ ಬೇರೆನೇ ಅನ್ಕೊಂಡಿದ್ದಾನೆ, ನೀನು ಅರ್ಥ ಮಾಡ್ಕೋತಿಲ್ಲ. ಇಲ್ಲ ನಿಧಿ, ಬರೀ ಫ್ರೆಂಡ್ ಅಂತ ಅವನಿಗೂ ಗೊತ್ತು. ಏನಪ್ಪ, ಸರಿ ಇವತ್ತೊಂದಿನ ಅಷ್ಟೇ, ನೈಟ್ ಪಾರ್ಟಿ ಇದೆ ಅದಕ್ಕೋಸ್ಕರ. ನಾಳೆಯಿಂದ ಅವ್ನು ಅವಾಯ್ಡ್ ಮಾಡ್ತೀನಿ, ಓಕೆನಾ? ಆದರೆ ಅಜಯ್ಗೆ ಮಾತ್ರ ಈ ವಿಷಯನ ಹೇಳ್ಬೇಡ ಪ್ಲೀಸ್. ಸರಿ, ಏನಾದರೂ ಮಾಡ್ಕೋಗೋ. ಇವತ್ತಾಷ್ಟು ಅಂತ ಸುಮ್ಮನೆ ಆಗ್ತಿದ್ದೀನಿ, ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನೆ ಇರ್ತಿದ್ದೀನಿ. ನೀನು ಮತ್ತೆ ಇದನ್ನ ರಿಪೀಟ್ ಮಾಡಿದ್ರೆ ನಾನು ನಿಜವಾಗ್ಲೂ ಅಜಯ್ಗೆ ಹೇಳ್ತೀನಿ. ಸರಿ ಸರಿ ಆಯಿತು, ಇವತ್ತೊಂದಿನ ಹೋಗಿ ಬರ್ತೀನಿ ಕಣೆ, ಬಾಯ್. ಏನಾದರೂ ಮಾಡ್ಕೋಗು, ಎಷ್ಟು ಹೇಳಿದ್ರು ಕೇಳಲ್ಲ. ಕೋಪ ಮಾಡ್ಕೋಬೇಡ ಬೇಬಿ, ಇವತ್ತೊಂದಿನ. ನಾಳೆಯಿಂದೆಲ್ಲನೂ ಅವಾಯ್ಡ್ ಮಾಡಿ ಶಾಪಿಂಗ್ ಅಂತ ಇದ್ದಾನೆ, ಒಳ್ಳೊಳ್ಳೆ ಗಿಫ್ಟು ಬಟ್ಟೆ ಏನು ಬೇಕೆಲ್ಲ ಶಾಪಿಂಗ್ ಮಾಡ್ಕೊ ಬಂದ್ಬಿಡ್ತೀನಿ. ನಾಳೆಯಿಂದನೇ ಸ್ವಲ್ಪ ಸ್ವಲ್ಪ ಅವಾಯ್ಡ್ ಮಾಡಿ ಫ್ರೆಂಡ್ಶಿಪ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಓಕೆ? ಏಯ್ ಸರಿ ಆಯಿತು, ಬಟ್ ಏನು ಶಾಪಿಂಗ್ ಮಾಡಬೇಡ. ಯಾಕೆ? ಸರಿ ಸರಿ ಆಯಿತು, ಬರ್ತೀನಿ. ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ದಾನೆ. ಬಾಯ್.
ಬುದ್ಧಿನೇ ಕಲಿಯಲ್ವಲ್ಲ ಇವಳು. ಏನು ಎಕ್ಸ್ಪೆಕ್ಟ್ ಮಾಡಿದೆ, ಬರೀ ಫ್ರೆಂಡ್ಶಿಪ್ ಅನ್ಕೊಂಡು ಅಷ್ಟೆಲ್ಲ ಮಾಡ್ತಾನ ಅವನು. ಏನೋಪ್ಪ, ಏನು ತೊಂದರೆ ಆಗದಿದ್ರೆ ಸಾಕು. ಅಜಯ್ ಕಾಲ್ ಮಾಡಿ ಹೇಳ್ಬಿಡ್ಲಾ? ಅವಾಗ ಅವನೇ ಬುದ್ಧಿ ಹೇಳ್ತಾನೆ. ಇಲ್ಲ ಇಲ್ಲ, ಇದೊಂದ್ಸಲ ನೋಡೋಣ, ಆಮೇಲೆ ಕಾಲ್ ಮಾಡಿ ಹೇಳ್ತೀನಿ ನಾನೇ. ಈ ರಾಣಿ ಕತೆ ಏನಾಯ್ತು? ಪಾಪ ಅವಳ ಸಂಸಾರನೂ ಚೆನ್ನಾಗಿಲ್ಲ ಅನ್ಸುತ್ತೆ. ಯಪ್ಪ, ಇದನ್ನೆಲ್ಲ ನೋಡ್ತೀರಿ, ಅವಳು ಲವ್ವೂ ಬೇಡ ಮದ್ವೆನೂ ಬೇಡ ಅನ್ಸುತ್ತೆ. ಹಾಂ ದೇವ್ರೆ, ಲವ್ ಮಾಡ್ತಿರೋಳು ಈ ಗತಿ, ಮದ್ವೆ ಆಗಿರೋಳು ಆ ಗತಿ. ನಾನು ಇನ್ನೇನು ಮಾಡಲಿ? ಹಿಂಗೆ ಇದ್ರೆ ಬೆಟರಪ್ಪ. ವಾವ್ ದಿಲೀಪ್, ಇಷ್ಟೊಂದೆಲ್ಲ ನನಗೆ ಕೊಡ್ಸಿದ್ಯಾ? ಓ ಮೈ ಗಾಡ್, ನೀನೊಬ್ಬನೇ ನೋಡು ಫ್ರೆಂಡ್ ಅಂದ್ರೆ.
ಅಯ್ಯೋ, ಫ್ರೆಂಡ್ಗೋಸ್ಕರ ಇಷ್ಟು ಮಾಡೋಕ್ಕಾಗಲ್ವಾ? ನೀನು ನನ್ನ ಬೆಸ್ಟ್ ಫ್ರೆಂಡ್ ಭೂಮಿ. ಅದು ಅಲ್ಲದೆ ಇವಾಗ ಏನಿಲ್ಲ, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು.
ಏನಿವಾಗ? ವಿಷಯನಾ? ಏನು ಹೇಳು. ಈ ಬಟ್ಟೆಗಳಂತೂ ಸಖತ್ತಾಗಿದೆ, ನೀನು ಕೊಡ್ಸಿದ್ಯಲ್ಲ ಐಫೋನು, ವಾವ್. ನೀನೇ ಕಣೋ ಬೆಸ್ಟ್ ಫ್ರೆಂಡ್ ಅಂದ್ರೆ. ಇಷ್ಟೊಂದೆಲ್ಲ ಶಾಪಿಂಗ್ ಮಾಡ್ತಿದ್ಯಾ, ಏನು ಸಮಾಚಾರ?
ಅದೇ ಸಂಜೆ ಪಾರ್ಟಿ ಇದೆಯಲ್ಲ, ನನ್ನ ಬರ್ತಡೇ ಪಾರ್ಟಿ, ನೀನು ಖಂಡಿತ ಮಿಸ್ ಮಾಡದೆ ಬರಬೇಕು.
ಹೌದು, ಬರ್ತಡೇ ಪಾರ್ಟಿಗೆ ಬರೋರಿಗೆಲ್ಲ ಈ ಥರ ಶಾಪಿಂಗ್ ಮಾಡ್ಸಿದ್ಯಾ?
ಅಯ್ಯೋ ಇಲ್ಲ, ನಿನಗೆ ಮಾತ್ರ.
ನನಗೆ ಮಾತ್ರನಾ? ನಾನೇನು ಸ್ಪೆಷಲು?
ಸ್ಪೆಷಲ್ ಅಂದರೆ ಬೆಸ್ಟ್ ಫ್ರೆಂಡ್ ಅಲ್ವಾ?
ಹೋ, ಇನ್ನೆಲ್ಲ ಬರೀ ಫ್ರೆಂಡ್ಸ್ ಅಂತನಾ?
ಹಾಗೆ ಅನ್ಕೋ.
ನಮಗಂತೂ ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ತುಂಬ thanks ಕಣೋ.
ಅಯ್ಯೋ thanks ಎಲ್ಲ ಯಾಕೆ, ಇದು ನನ್ನ ಡ್ಯೂಟಿ.
ಡ್ಯೂಟಿನಾ?
ಹಾಂ, ಫ್ರೆಂಡಿಗೆ ಕೊಡಿಸ್ದೆ ಇನ್ಯಾರಿಗೆ ಕೊಡಿಸ್ಲಿ?
ಸರಿ ಸರಿ, ಮತ್ತೆ?
ಏನಿಲ್ಲ, ಅದು
ಹೇಳೋ, ಏನೋ ಹೇಳ್ಬೇಕಂದ್ಯಲ್ಲ. ನಾನು ಮನೆಗೆ ಹೊರಡ್ತೀನಿ. ಆ ನಿಧಿ ನನ್ನ ಟಾರ್ಚರು, ಇಲ್ಲೋಗ್ಬೇಡ ಇಲ್ಲೋಗ್ಬೇಡ, ಅವ್ರ ಜೊತೆ ಮಾತಾಡಬೇಡ ಇವ್ರ ಜೊತೆ ಮಾತಾಡಬೇಡ ಅಂತ. ಶಾಪಿಂಗ್ ಅವ್ರ ಜೊತೆ ಅರ್ಧ ಗಂಟೆ ಪರ್ಮಿಷನ್ ತಗೊಬಂದಿದ್ದೀನಿ.
ಅವಳ ಹತ್ರ ಏನಕ್ಕೆ ಪರ್ಮಿಷನ್ ತಗೋತೀಯಾ? ನಿನ್ನ ಲೈಫ್ ನಿನ್ನಿಷ್ಟ ಅಲ್ವಾ?
ಹಂಗಲ್ಲ, ಅವಳು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ತುಂಬ ಚಿಕ್ಕ ವಯಸ್ಸಿಂದ ಜೊತೆಲೇ ಇದ್ದೀವಿ.
ಹೌದಾ? ಆದರೂ ಈ ಥರ ಎಲ್ಲ ರೆಸ್ಟ್ರಿಕ್ಷನ್ ಹಾಕೋದು ತಪ್ಪಲ್ವಾ?
ಇರಲಿ ಬಿಡು, ಏನು ತೊಂದರೆ ಇಲ್ಲ. ನೀನೇನೋ ಹೇಳ್ಬೇಕು ಅಂದೆಲ್ಲ ಹೇಳು, ನಾನು ಹೊರಡ್ತೀನಿ.
ಅದು ಭೂಮಿ, ಇದೆಲ್ಲ ನಿನಗೂ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ, ನಿನಗೂ ಗೊತ್ತು ಅಂತಲೇ ಅನ್ಕೋತೀನಿ, ಆದರೆ ನೀನು ಬಾಯ್ಬಿಟ್ಟು ಹೇಳ್ತಿಲ್ಲ.
ಅಯ್ಯೋ ಅದೇನು ಹೇಳು ಬೇಗ.
ಅದು ಅದು
ಏ ಇವಾಗ ಹೇಳ್ತೀಯೋ ನಾನು ಹೊರಡ್ಲೋ?
Bhoomi, I love you Bhoomi.
ಹಾಂ
ಹೌದು ಭೂಮಿ, ನನಗೆ ನೀನಂದರೆ ತುಂಬ ಇಷ್ಟ. ನಿನ್ನನ್ನು ನಾನು ಲವ್ ಮಾಡ್ತಿದ್ದೀನಿ. ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೂ ಲವ್ ಮಾಡ್ತಿದ್ದೀನಿ. ನಿನ್ನ ನೋಡಿ ಲವ್ ಮಾಡಿದ್ಮೇಲೆ ನಿನ್ನನ್ನು ಹೆಂಗೆ ಮಾತಾಡಿಸ್ಬೇಕು, ಹೆಂಗೆ ಪರಿಚಯ ಮಾಡ್ಕೋಬೇಕು ಅಂತ ಗೊತ್ತಾಗದೆ ಫ್ರೆಂಡು ಅಂತ ಹೇಳಿ ಬಂದೆ. ಇದುವರೆಗೂ ಮನಸ್ಸಲ್ಲೇ ಎಲ್ಲನೂ ಮುಚ್ಚಿಟ್ಕೊಂಡಿದ್ದೆ, ಆದರೆ ಇವತ್ತು ಹೇಳ್ಬೇಕು ಅನಿಸ್ತಿದೆ. ನೀನಂದ್ರೆ ನಂಗೆ ತುಂಬ ಇಷ್ಟ. ನಿನ್ನನ್ನು ನಾನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. ಇದೆಲ್ಲ ನಿಂಗೆಲ್ಲ ಸೂಕ್ಷ್ಮನೂ ನಿಂಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀನು ಒಪ್ಕೋತೀಯ ಅನ್ನೋ ಗ್ಯಾರಂಟಿ ಮೇಲೆ ಪ್ರಪೋಸ್ ಮಾಡ್ತಿದ್ದೀನಿ. ಪ್ಲೀಸ್ ಭೂಮಿ, ನನ್ನ ಮದುವೆ ಆಗ್ತೀಯಾ? ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಿಂಗೆ ಹೆಂಗಿಷ್ಟನೋ ಹಂಗೆ ಇರ್ಬೋದು. ನಿನ್ನ ಮಹಾರಾಣಿ ಥರ ನೋಡ್ಕೋತೀನಿ. ನಮ್ಮ ಅಪ್ಪ ಅಮ್ಮನೂ ಯಾರು ತೋರಿಸಿದ್ರು ಬೇಡ ಅನ್ನಲ್ಲ. ನಾನು ಯಾರನ್ನೇ ಲವ್ ಮಾಡಿದ್ರು ಮದುವೆ ಮಾಡ್ತಾರೆ. ಪ್ಲೀಸ್ ಭೂಮಿ, ನನ್ನ ಪ್ರೀತಿನ ಒಪ್ಕೋ, ನನ್ನ ಮದುವೆ ಆಗಕ್ಕೆ ಒಪ್ಕೋ. ಒಪ್ಕೋತೀಯಾ ಅಂದ್ಕೊಂಡಿದ್ದೀನಿ. ನಿನಗೂ ನನ್ನಂದ್ರೆ ಇಷ್ಟ ಅಲ್ವಾ? ಅದಕ್ಕೆ ನನ್ನ ಜೊತೆ ಇಷ್ಟು ಚೆನ್ನಾಗಿ ಇಷ್ಟು ಕ್ಲೋಸ್ ಆಗಿ ಎಲ್ಲೇ ಕರೆದ್ರೂ ಬರ್ತೀಯಾ ಅಲ್ವಾ? ಹೇಳು ಭೂಮಿ, ಮಾತಾಡು.
ಏಯ್ ಎದ್ದೇಳೋ ಮೇಲೆ.
ಯಾಕೆ ಭೂಮಿ, ಏನಾಯಿತು?
ಎದ್ದೇಳ್ತೀಯೋ ಇಲ್ವೋ? ಶಾಪಿಂಗ್ ಮಾಲಲ್ಲಿ ಹಿಂಗೆ ಸೀನ್ ಕ್ರಿಯೇಟ್ ಮಾಡ್ತಿದ್ಯಲ್ಲ, ಎದ್ದೇಳು ಮೇಲೆ.
ಕಾಮನ್ ಸೆನ್ಸ್ ಇಲ್ವಾ?
ಅಯ್ಯೋ ಅದಾ, ಎಲ್ಲ ಅರೇಂಜ್ ಮಾಡಿದ್ದೀನಿ, ಯಾವ ಪ್ರಾಬ್ಲಮ್ಮೂ ಇಲ್ಲ, ಯಾರೇನೂ ಅನ್ಕೊಳ್ಳಲ್ಲ.
ಇವಾಗ ಎದ್ದೇಳ್ತೀಯೋ ಇಲ್ವೋ?
ಯಾಕೆ ಭೂಮಿ, ಏನಾಯ್ತು? ನಿನಗೂ ನನ್ನ ಕಂಡ್ರೆ ಇಷ್ಟ ತಾನೇ?
ನಾನು ಯಾವಾಗ ಇಷ್ಟ ಅಂತ ಹೇಳ್ದೆ? ಫ್ರೆಂಡು ಫ್ರೆಂಡು ಅಂತ ಹೇಳಿ ಈ ಥರ ಮಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ? ನೀನು ನಾನು ಎಷ್ಟು ನಂಬಿದ್ದೆ, ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂಡೆ, ಆದ್ರೆ ನೀನು ಹಿಂಗೆ ಮಾಡ್ತಿದ್ಯಾ? ನಾನು ನಿನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಏನೋ ಏನು ಹೇಳ್ತಿದ್ಯಾ?
ಹೌದು, ನಾನು ನಿನ್ನ ಫ್ರೆಂಡು ಅಂತ ಮಾತ್ರ ನೋಡಿದ್ದು. ನಿನಗೆ ನೀನೇ ಏನೇ ಅನ್ಕೋಬಿಟ್ರೆ? ಛೇ, ಅದಕ್ಕೇನಾ ಕೇಳಿದೆಲ್ಲ ಕೊಡಿಸ್ತಿದ್ದು? ಇಷ್ಟು ದಿನ ಹಂಗೆ ಅನ್ಕೊಂಡು ಜೊತೆಲಿದ್ಯಾ?
ಯಾಕೆ ಭೂಮಿ, ಏನಾಯ್ತು? ನನ್ನ ಕಂಡ್ರೆ ನಿಂಗೆ ಇಷ್ಟ ಇಲ್ವಾ? ನನ್ನ ಮದುವೆ ಆಗೋಕೆ ಇಷ್ಟ ಇಲ್ವಾ ನಿನಗೆ?
ಶಟಪ್. ಫ್ರೆಂಡು ಫ್ರೆಂಡು ಅನ್ಕೊಂಡು ಮನ್ಸಲ್ಲಿ ಇಷ್ಟೆಲ್ಲ ಇಟ್ಕೊಂಡು ಮಾತಾಡ್ತಿದ್ದ.
ಯಾಕೆ ಏನಾಯ್ತು? ನೀನು ನನ್ನ ಇಷ್ಟಪಡ್ತಿದ್ಯಾ ಅಂತ ಅನ್ಕೊಂಡೆ.
ನಾನು ಯಾವಾಗ ಹೇಳ್ದೆ? ಬಾಯ್ಬಿಟ್ಟು ಹೇಳಿದ್ನಾ? ಓಹೋ, ಇದೆಲ್ಲ ಕೊಡ್ಸಿದ್ದು ಅದಕ್ಕೇನೆ ಅನ್ಸುತ್ತೆ.
ಆದರೂ ನನ್ನ ಜೊತೆ ಅಷ್ಟು ಕ್ಲೋಸ್ ಆಗಿರ್ತಿದ್ದೆ.
ಅದನ್ನೇ ಲವ್ ಅನ್ಕೋಬಿಡದ? ನಾನು ನಿನ್ನಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಛೇ,
ಯಾಕೆ ಇಷ್ಟ ಇಲ್ವಾ?
ಇಷ್ಟ ಇಲ್ಲ.
ಯಾಕೆ? ಬಾಯ್ ಫ್ರೆಂಡ್ ಇದಾನಾ? ಅದಕ್ಕೆ ಬೇಡ ಅಂತಿದ್ಯಾ? ನಿಧಾನ ಹೇಳು ಬಾಯ್ ಫ್ರೆಂಡು.
ಅದೆಲ್ಲ ನಿನಗೆ ಬೇಡ, ಅದೆಲ್ಲ ಬೇಡ. ಇನ್ನಂದ್ರೆ ನಂಗೆ ಇಷ್ಟ ಇಲ್ಲ ಅಷ್ಟೇ. ಇದೇ ಲಾಸ್ಟ್. ಮೇಲೆ ಕಾಲ್ ಆಗಲಿ ಮೆಸೇಜ್ ಆಗಲಿ ಏನಾದರೂ ಮಾಡಿದ್ರೆ ಸುಮ್ಮನೆ ಇರಲ್ಲ. ತಂಟೆಗೆ ಬರಬೇಡ, ಪಾರ್ಟಿಗೂ ಬರಲ್ಲ, ಎಲ್ಗೂ ಬರಲ್ಲ. ಇದೇ ಲಾಸ್ಟ್. ಇನ್ನು ಯಾವತ್ತೂ ನಿನ್ನ ಮೀಟ್ ಮಾಡಲ್ಲ. ನನ್ನನ್ನು ಮೀಟ್ ಮಾಡಕ್ಕೆ ಟ್ರೈ ಮಾಡಬೇಡ. ಫ್ರೆಂಡು ಅಂತ ಮಾತಾಡ್ಕೊಂಡು ಇವಾಗ ಈ ಥರ ಹೇಳ್ತಿದ್ಯಾ. ಯಾವತ್ತೂ ನಿನ್ ಮುಖ ತೋರಿಸ್ಬೇಡ. Good bye.
ಭೂಮಿ, ಇವಳೇ ನಿಂಗೆ ಹೇಳ್ತಿದ್ದಾಳಲ್ಲ, ನಾನು ನಿಜವಾಗ್ಲೂ ಇವಳನ್ನ ಲವ್ ಮಾಡ್ತಿದ್ದಾಳೆ ಅಂತ ಅನ್ಕೊಂಡೆ. ಬರೀ ಫ್ರೆಂಡ್ ಅಂತ ಇಷ್ಟು ಚೆನ್ನಾಗಿರ್ತಾರೆ ಹುಡುಗರ ಜೊತೆ. ನಿಜವಾಗ್ಲೂ ನಾವು ಲವರ್ಸ್ ಥರನೇ ಇದ್ದೀವಿ ಅಂತ ಅನ್ಕೊಂಡೆ. ಇವಳಿಗೆ ಆ ಫೀಲಿಂಗೇ ಇಲ್ವಾ? ಇಷ್ಟು ದಿನ ಬರೀ ಫ್ರೆಂಡ್ ಅನ್ಕೊಂಡು ಆ ಥರ ಇದ್ಲ. ಇವಳು ನನ್ನ ಲವ್ ಮಾಡ್ತಿದ್ದಾಳೆ, ಮನಸ್ಸು ಬಿಚ್ಚಿ ಹೇಳ್ತಿಲ್ಲ ಅಂತ ಅನ್ಕೊಂಡೆ. ಆದರೆ ಈ ಥರ ಹೇಳ್ಬಿಟ್ಟು ಹೋಗ್ತಿದ್ದಾಳಲ್ಲ, ಛೇ. ಅಷ್ಟೊಂದೆಲ್ಲ ಖರ್ಚು ಮಾಡಿದೆ ಅವಳಿಗೆ, ನನ್ನ ಲವ್ ಮಾಡ್ತಿದ್ದಾಳೆ, ಮದುವೆ ಆಗೋ ಹುಡುಗಿ ಅಲ್ವಾ ಅಂತ. ಇವಳು ನೋಡಿದ್ರೆ ಫ್ರೆಂಡ್ ಅಂತ ಹೇಳ್ಬಿಟ್ಟು ಹೋಗ್ತಿದ್ದಾಳೆ. ಇಲ್ಲ, ನಾನು ಬಿಡಲ್ಲ, ನೀನು ನನ್ನ ಮದುವೆ ಆಗಲೇಬೇಕು. ನಿನ್ನ ಬಿಡಲ್ಲ ಭೂಮಿ, ನಾನು ಬಿಡಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ನನ್ನ ಲವ್ನ ರಿಜೆಕ್ಟ್ ಮಾಡ್ಬಿಟ್ಟು ಹೊಟ್ಟೋದ್ಲು. ಇವಳು ನನ್ನ ಲವ್ ಮಾಡ್ತಿದ್ದಾಳೆ ಅಂತ ನಾನು ಅನ್ಕೊಂಡು ಪ್ರಪೋಸ್ ಮಾಡಿದೆ, ಒಪ್ಕೋತಾಳೆ ಅಂತ. ಹಿಂಗೆ ಹೇಳ್ಬಿಟ್ಟು ಹೋಗ್ತಿದ್ದಾಳಲ್ಲ. ನನ್ನ ಪ್ರಯತ್ನ ಬಿಡಲ್ಲ. ಬಾಯ್ ಫ್ರೆಂಡ್ ಇದ್ದಾನ ಅಂದರು ಏನು ಹೇಳಿಲ್ಲ ಅಂದರೆ ಇಲ್ಲ ಅನ್ಸುತ್ತೆ. ನನ್ನ ಜೊತೆ ಅಷ್ಟು ಚೆನ್ನಾಗಿದ್ಲು, ನನ್ನನ್ನೇ ಲವ್ ಮಾಡ್ತಾಳೆ ಅನ್ಕೊಂಡೆ. ಆದರೂ ಬಿಡಲ್ಲ, ಇವಳು ನನ್ನ ಲವ್ ಮಾಡ್ತಿದ್ದಾಳೆ, ಸುಮ್ಮನೆ ಹಂಗಂತಿದ್ದಾಳೆ ಅಷ್ಟೇ. ಹಂಗೆ ವೀಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದೆ ಏನಾಗುತ್ತೆ ನೋಡ್ತಾ ಇರಿ. ನಾನಂತವಳನ್ನ ಸುಮ್ಮನೆ ಬಿಡಲ್ಲ.